ನಮ್ಗೆ ಅರೌಂಡ್ ಸೆವೆನ್ ಥರ್ಟಿ ಏಟ್ ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಒಂದು ಡೆಡ್ ಬಾಡಿ ಮರ್ಡರ್ ಆಗಿದೆ, ಬಾಡಿ ಪ್ಲಾಟ್ಫಾರ್ಮ್ ಮೇಲೆ ಇದೆ ಅಂತ ಹೇಳಿ ಕ್ಯಾತ್ಸಂದ್ರ ರೈಲ್ವೆ ಸ್ಟೇಷನ್ ಹತ್ರ. ಇಮಿಡಿಯೇಟ್ ಆಗಿ ನಮ್ಮ ಸಿಬ್ಬಂದಿಗಳೆಲ್ಲ ಹೋಗಿ ಚೆಕ್ ಮಾಡಿದ್ರೆ ಒಬ್ರು ಕುಮಾರಸ್ವಾಮಿ ಅಂತ ಹೇಳಿ ಇಪ್ಪತ್ತೆಂಟು ವರ್ಷ, ಆ, ಕೂಲಿ ಕೆಲಸ, ಗಾರೆ ಕೆಲಸ ಮಾಡ್ತಿರೋ ಅಂತ ಗೊತ್ತಾಗುತ್ತೆ. ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋದಾಗ ಆರೋಪಿ ಸುನಿಲ್ ಅಂತ ಹೇಳಿ ನಮಗೆ ಸಿಗ್ತಾರೆ. ಈತ ಸುನಿಲ್ ಅನ್ನೋನು ಬಳ್ಳಾರಿಯವನು, ಮಠದಲ್ಲಿ ಎರಡನೇ ತರಗತಿಯಿಂದ ಒಂಬತ್ತನೇ ತರಗತಿ ತನಕ ಓದಿರುವಂಥ ವ್ಯಕ್ತಿ. ಅದಾದ್ಮೇಲೆ ಆತ ಮಠನ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅದೇ ದಿನ ಎರಡನೇ ತಾರೀಕೇನೆ ಆ ಬಳ್ಳಾರಿಯಿಂದ ತುಮಕೂರಿಗೆ ಬಸ್ ಮಾಡ್ಕೊಂಡು ಹೋಗಿ ಬಂದಿದ್ದಾನೆ. ಅದಾದ್ಮೇಲೆ ಅಲ್ಲಿ ಮಠದಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ದಾನೆ. ಮ- ಬೆಳಗ್ಗೆ ಎದ್ದು ಆ, ಇದು ಡ್ರಿಂಕ್ಸ್ ಮಾಡಕ್ಕೆ ಅಂತ ಹೇಳಿ ವೈನ್ ಶಾಪ್ ಹೋಗಿ ಹೋಗಿ ಕುಡ್ಕೊಂಡು ಕೂತಾಗ ಈ ವಿಕ್ಟಿಮ್ ಡಿಸೀಸ್ಡ್ ಏನಿದ್ದಾರೆ ಆತ ಮತ್ತೆ ಅವರಿಬ್ಬರು ಸಹೋದ್ಯೋಗಿಗಳ ಪರಿಚಯ ಆಗಿದೆ. ಪರಿಚಯ ಆದ ಸಂದರ್ಭದಲ್ಲಿ ಅವರು ಈತನಿಗೆ ನಮಗೂ ಡ್ರಿಂಕ್ಸ್ ಕೊಡ್ಸು ಅಂತ ಹೇಳಿ ಇದು ಮಾಡಿದಾಗ ಆತ ಕೊಡ್ಸಿದ್ದಾನೆ. ಆವಾಗ ಇವರು ನೋಡ್ಕೊಂಡಿದ್ದಾರೆ, ಯಾಕಂದ್ರೆ ಈ ಡಿಸೀಸ್ಡ್ ಏನಿದ್ದಾರೆ ಆತ ಮತ್ತು ಆತ ಸಹಚರರು ಈ ಸುನಿಲ್ ಅನ್ನೋನ ಹತ್ರ ಸುಮಾರು ಒಂದು ಹತ್ತೊಂಬತ್ತು ಸಾವಿರ ದುಡ್ಡಿದ್ದನ್ನ ನೋಡ್ಕೊಂಡಿದ್ದಾರೆ. ಅದಾದ್ಮೇಲೆ ಅವನು ಎಲ್ಲರಿಗೂ ಅಲ್ಲಿ ಡ್ರಿಂಕ್ಸ್ ಕೊಡ್ಸಿದ್ದಾನೆ, ತಿಂಡಿ ಎಲ್ಲ ತಿನ್ಸಿದ್ದಾನೆ. ಆಮೇಲೆ ಮಠದ ಹತ್ರ ವಾಪಸ್ ಹೋಗಿದ್ದಾನೆ. ಅಲ್ಲಿ ಅವ್ರದ್ದು ಯಾರೋ ರಿಲೇಟಿವ್ ಹುಡುಗ ಒಬ್ಬ ಓದ್ತಿದ್ದಾನೆ ಅಂತ ಅವನನ್ನ ಮಾತಾಡ್ಸ್ಕೊಂಡ್ ಬರೋಕ್ಕೆ ಮತ್ತೆ ಅವನ ಟೀಚರ್ಸ್ ಯಾರಿದ್ರು ಆ ಕಾಲದಲ್ಲಿ ಮಾತಾಡ್ಸ್ಕೊಂಬರಂತ ಅಲ್ಲಿ ಹೋಗಿದ್ದಾನೆ. ವಾಪಸ್ಸು ಆ, ಅದೇ ಬ ವೈನ್ ಶಾಪ್ ಹತ್ರ ಅರೌಂಡ್ ನಾಲ್ಕೂವರೆ ಐದು ಗಂಟೆ ಹತ್ರ ಬಂದಿದ್ದಾನೆ. ಅಲ್ಲಿ ಡ್ರಿಂಕ್ಸ್ ಅಲ್ಲಿ ಮತ್ತೆ ಅಲ್ಲಿ ಕೂತ್ಕೊಂಡು ಕುಡ್ದಿದ್ದಾನೆ, ಮತ್ತೆ ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿದ್ದಾನೆ ಕುಡಿಯೋಕೆ ಅಂತ ಹೇಳಿ ಅಕ್ಯೂಸ್ಡ್. ಅದೇ ಸಮಯದಲ್ಲಿ ಮತ್ತೆ ಈ ಕುಮಾರಸ್ವಾಮಿ ಮತ್ತು ಆತನ ಸಹಚರರು ಸಿಕ್ಕಿದ್ದಾರೆ. ಅವಾಗ ಮತ್ತೆ ಈತನಿಗೆ ನನಗೆ ದುಡ್ಡು ಕೊಡು, ಇದನ್ನ ಹತ್ರ ದುಡ್ಡಿದೆಯಲ್ಲ ಅಂತ ಹೇಳಿ ಪೀಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಕ್ಯಾತ್ಸಂದ್ರ ಸರ್ಕಲ್ ಹತ್ರ ಇಬ್ರು ಗಲಾಟೆ ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ಅವರು ಗಲಾಟೆ ಮಾಡಿಕೊಂಡು ರೈಲ್ವೆ ಸ್ಟೇಷನ್ ಹತ್ರ ಹೋಗಿದ್ದಾರೆ. ಈತ ಡಿಸೀಸ್ಡ್ ಕುಮಾರಸ್ವಾಮಿ ಏನಿದ್ದಾನೆ ಪದೇ ಪದೇ ಇವನ ಹತ್ರ ದುಡ್ಡಿರೋದನ್ನ ನೋಡಿ ದುಡ್ಡು ಕೊಡು ದುಡ್ಡು ಕೊಡು ಅಂತ ಹೇಳಿ ಪೀಡಿಸ್ತಿದ್ರಲ್ಲಿ ಇಬ್ರು ಕುಡ್ದಿರೋದ್ರಿಂದ ಆ ರೈಲ್ವೆ ಸ್ಟೇಷನ್ ಬಂದಾದ್ಮೇಲೆ ಅವನು ಕೈಯಿಂದ ಮತ್ತೆ ಹೊಡೆದಿದ್ದಾನೆ ಅವನು ಸುನಿಲ್ ಅನ್ನೋನು. ಮತ್ತೆ ಅವನು ಬಿದ್ದ ಮೇಲೆ ಕಾಲಿಂದ ಚೆನ್ನಾಗಿ ಒದ್ದು ಅವನ್ನ ಅಲ್ಲಿ ಕೊಲೆ ಮಾಡಿದ್ದಾನೆ.
ಇವನ ಹಿನ್ನೆಲೆ ಕುಮಾರಸ್ವಾಮಿ ಏನು?